ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ತಪ್ಪಿತಸ್ಥಳಾಗದೇ ಇದ್ರೂ ಕೂಡ ಇವತ್ತು ಕ್ರಿಮಿನಲ್ ಪಟ್ಟವನ್ನು ಹೊತ್ಕೊಂಡು ಜೈಲ್ಗೆ ಹೋಗಬೇಕಾಗಿರುವ ಪರಿಸ್ಥಿತಿ ಬಂದದ. ಹಾಗಿದ್ರೆ ಅಂಥದ್ದು ಏನಾಯಿತು ತಿಳ್ಕೊಬೇಕು ಅಂದರೆ ಕ್ವಿಕ್ ಆಗಿ ಈ ಒಂದು ವಿಡಿಯೋವನ್ನು ನೋಡಿ. ಹಾಗಿದ್ರೆ ಇಲ್ಲಿ ನಿಜಕ್ಕೂ ಕೂಡ ಭಾರ್ಗವಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ನಿಜಕ್ಕೂ ಕೂಡ ಒಂದು ಡೀಪ್ ಇನ್ವೆಸ್ಟಿಗೇಷನ್ ಮಾಡಿ ಸೀತಾರ ಶಕ್ತಿ ಪ್ರಸಾದ್ ಅದಕ್ಕೆ ಕಾರಣ ಅಂತ ಹೇಳಿ ಇಲ್ಲಿ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು. ಇಲ್ಲಿ ವಿಕ್ಕಿಯನ್ನ ಬಚಾವ್ ಮಾಡೋದಕ್ಕೆ ಇಲ್ಲಿ ಸೀತಾರ ಅವರ ಸಂಧ್ಯಾನ ಸಾಯಿಸಿದ್ದು ಅನ್ನೋದನ್ನ ಸಾಕ್ಷಿ ಸಮೇತ ರುಜುವಾತನ್ನ ಕೂಡ ಮಾಡಿದ್ರು. ಆದರೆ ಇಲ್ಲಿ ನಿಜಕ್ಕೂ ಬೃಂದ ಕೋರ್ಟ್ಗೆ ಎಂಟ್ರಿ ಆಗ್ತಿದ್ದಾಗೆ ಎಲ್ಲ ಕೂಡ ಉಲ್ಟಂ ಪಲ್ಟ ಆಗೋಯ್ತು. ಅಲ್ಲಿವರೆಗೂ ಭಾರ್ಗವಿ ಪರ ಇದ್ದಂತಹ ಕೇಸು ಒಮ್ಮೆಲೆ ಜೆ.ಪಿ. ಪಾಟೀಲ್ ಪರ ವಾಲೆ ಬಿಡ್ತು. ಅದಕ್ಕೆ ಕಾರಣ ಕೋರ್ಟ್ಗೆ ಹಾಜರಾದಂತಹ ಆ ಒಂದು ಸಂಧ್ಯಾ. ಏನಪ್ಪ, ಸತ್ತಿರೋ ಸಂಧ್ಯಾ ನಿಜಕ್ಕೂ ಕೂಡ ಬದುಕಿ ವಾಪಸ್ ಬಂದ್ಬಿಟ್ಲ? ಖಂಡಿತ ಇಲ್ಲ. ಆಕೆ ಸಂಧ್ಯಾ ಥರನೇ ಇರ್ತಕ್ಕಂಥ ನಕಲಿ ಸಂಧ್ಯಾ ಆಗಿದ್ದಾಳೆ. ಬೃಂದ ಆಕೆಗೆ ದುಡ್ಡು ಕೊಟ್ಟು ಸಂಧ್ಯಾ ರೀತಿ ಪಾತ್ರ ಮಾಡಬೇಕು ಅಂತ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಕೋರ್ಟ್ಗೆ ಹಾಜರಾದಂತಹ ಸಂಧ್ಯಾ ತನಗೆ ಯಾವುದೇ ರೀತಿಯಲ್ಲೂ ಕೂಡ ವಿಕ್ಕಿ ದೌರ್ಜನ್ಯ ಮಾಡಿಲ್ಲ, ಇಲ್ಲಿ ಭಾರ್ಗವಿ ಅಕ್ಕನೇ ಅವರ ಮೇಲಿರ್ತಕ್ಕಂಥ ಒಂದು ವೈಯಕ್ತಿಕ ದ್ವೇಷದಿಂದಾಗಿ ಅವ್ರ ಮೇಲೆ ಸೇಡನ್ನು ತೀರಿಸ್ಕೋಬೇಕು ಅನ್ನೋ ಕಾರಣಕ್ಕೆ ನನಗೆ ದುಡ್ಡು ಕೊಟ್ಟು ಈ ರೀತಿಯೆಲ್ಲ ಮಾಡೋದಕ್ಕೆ ಹೇಳಿದ್ರು, ಸುಳ್ಳು ಕೇಸ್ ಹಾಕೋದಕ್ಕೆ ಹೇಳಿದ್ರು. ಜೊತೆಗೆ ನಾನು ಸತ್ತಿರಲಿಲ್ಲ, ಆದರೂ ಕೂಡ ನಾನು ಸತ್ತಿದ್ದೀನಿ ಅನ್ನೋ ರೀತಿ ಜಗತ್ತಿನ ಮುಂದೆ ಅವರೇ ಬಿಂಬಿಸಿದ್ದು. ಇದಕ್ಕೆಲ್ಲ ಕಾರಣನೇ ನಿಜಕ್ಕೂ ಕೂಡ ಭಾರ್ಗವಿ ಅಕ್ಕ. ನಾನು ಕೂಡ ದುಡ್ಡುಗೋಸ್ಕರ ತಪ್ಪನ್ನು ಮಾಡಿಬಿಟ್ಟೆ ಅಂತ ಭಾರ್ಗವಿ ವಿರುದ್ಧವಾಗಿ ಸಾಕ್ಷಿಯನ್ನ ಹೇಳ್ತಾಳೆ. ಇದರಿಂದಾಗಿ ಜಿ.ಪಿ. ಪಾಟೀಲ್ ಇಂಥ ಲಾಯರ್ ಬೇಕಾ? ಈ ರೀತಿಯಾಗಿ ಮಾಡೋದ್ರಿಂದ ಸಮಾಜಕ್ಕೆ ಎಂಥ ಒಂದು ಸಂದೇಶ ಕೊಡಲಾಗತ್ತೆ? ಹಾಗಾಗಿ ಇಂಥವರ ಒಂದು ಸರ್ಟಿಫಿಕೇಟನ್ನು ಬಾರ್ ಕೌನ್ಸಿಲ್ಗೆ ಒಪ್ಪಿಸಿ ಇವರನ್ನು ಬಾರ್ ಕೌನ್ಸಿಲಿಂದ ಮೆಂಬರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡಿ ಇವ್ರಿಗೆ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ವಿಧಿಸಬೇಕು ಅಂತ ಹೇಳಿ ಜಿ.ಪಿ. ಪಾಟೀಲ್ ಜಡ್ಜ್ ಮುಂದೆ ತಮ್ಮ ವಾದವನ್ನು ಮಂಡಿಸ್ತಿದ್ದಾಗೆ ಜಡ್ಜ್ ಕೂಡ ಸಂಧ್ಯಾ ಹೇಳಿಕೆಯನ್ನು ಕನ್ಸಿಡರ್ ಮಾಡಿದ್ದೆ ಭಾರ್ಗವಿ ತಪ್ಪಿತಸ್ಥಳಾಗಿದ್ದಾಳೆ ಅಂತ ಹೇಳಿ ಬಾರ್ ಕೌನ್ಸಿಲ್ನಿಂದ ಆಕೆಯನ್ನು ಹೊರಗಿಡೋದ್ರ ಮುಖಾಂತರ ಇಲ್ಲಿ ಆಕೆಗೆ ಕಠಿಣ ಕಾರಾಗೃಹ ಶಿಕ್ಷೆಯನ್ನು ಕೂಡ ವಿಧಿಸಲಾಗುತ್ತೆ. ಈ ಕಡೆ ಪೊಲೀಸವರು ಭಾರ್ಗವಿಯನ್ನ ಕೋರ್ಟಿಂದಾನೇ ಕೈಗೆ ಕೋಳ ಹಾಕದೆ ಕ್ರಿಮಿನಲ್ ರೀತಿಯಲ್ಲಿ ಎಳ್ಕೊಂಡು ಹೋಗ್ತಿದ್ದಾರೆ. ನಿಜಕ್ಕೂ ಆ ಒಂದು ದೃಶ್ಯವನ್ನ ನೋಡಿದೆ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ? ಖಂಡಿತ ಹೆಂಡತಿಯನ್ನ ಜೈಲಿಂದ ಹೊರಗಡೆ ಕರ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ ಅರ್ಜುನ್ ಅಪ್ಪನ ಮುಂದೆ ಲಾಯರ್ ಆಗಿ ಎಂಟ್ರಿ ಕೊಡ್ತಾರೆ. ಹೇಗಿರುತ್ತೆ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.